ನನ್ನನ್ನು ಏನ್ ಅನ್ಕೊಂಡವ್ರು ಇವ್ರು?
ಗಂಡ್ಮಗು ಗಂಡ್ಮಗು ಪೊಲೀಸ್ ಮಾವದನ ಹುಷಾರು. ಗಂಡ್ಮಗು ಗಂಡ್ಮಗು ಫೈನ್ ಎಷ್ಟು ಬಿತ್ತಪ್ಪ? ಐನೂರು ರೂಪಾಯಿ ಫೈನ್ ಹಾಕಿದ್ದ ಪೊಲೀಸ್ ಮಾವ ನಿನ್ಗೆ. ಕಟ್ಟು ಕಟ್ಟು, ವೀಲಿಂಗ್ ಎಲ್ಲ ಎತ್ತಕ್ ಹೋಗ್ತೀಯ, ಕಟ್ಟು ಕಟ್ಟು ಇವಾಗ ಫೈನು.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗದಕ್ಕೆ ಹೆದರಬಾರದು. ಅದಕ್ಕೆ ಏನು ಹೇಳಿದ್ರಪ್ಪ, ಪ್ರೀತಿ ಮಾಡಬಾರ್ದು ಒಟ್ಟ ಜಗತ್ನ್ಯಾಗ. ಈಗ ನೋಡ್ರಿ ಕೊಲೆ ಐತಿ, ಹಂಗೆಲ್ಲ ಆಕೈತಿ ನೋಡ್ರಿ. ಪ್ರೀತಿ ಒಟ್ಟ ಮಾಡಕ್ ಹೋಗ್ಬೇಡ್ರಿ ಯಾರು, ದಯವಿಟ್ಟು ಕ್ಷಮಿಸಿ.
ಮಾ,
ಏನು?
ನೀರ್ ಕೊಡು. ಅಲ್ಲೇನ್ ಮಾಡ್ತಿದ್ದೆ?
ಪಕ್ಕದ ಮನೆ ಜಯಮ್ಮನ ಹತ್ರ ಮಾತಾಡ್ತಿದ್ದೆ.
ಏನಂತಿದ್ರು?
ಯಾವಾಗ್ಲೂ ನಿನ್ ಮಗ ಮನೇಲೆ ಇರ್ತಾನಲ್ಲ, ಬೋರ್ ಆಗಲ್ವಾ ಅಂತ ಅವ್ರು ಹೇಳ್ತಿದ್ರು.
ಅದಕ್ ನೀನೇನಂದೆ?
ಅದಕ್ಕೆ ನಿನ್ ಮಗಳ ನಂಬರ್ ಕೊಡು, ನನ್ ಮಗ ಮಾತಾಡ್ತಾನೆ ಅಂತ ನಾನಂದೆ.
ಬಿಜೆಪಿ ಯಾಕೆ? ಬಿಜೆಪಿ
ಯಾಕೆ? ಬಿಜೆಪಿ ಬಿಜೆಪಿ ಒಳ್ಳೇದ್ ಮಾಡಕ್ಕೆ ಬಿಜೆಪಿ ಬೇಕು. ನಾವು ಬಿಜೆಪಿ ಸಹಾಯ ಮಾಡ್ಯಾನ ಬಿಜೆಪಿ. ತಿನ್ನೋದು ಸಿದ್ದರಾಮಯ್ಯ, ಹಾಕೋದು ಬಿಜೆಪಿ. ಆಯ್ತು ಮುದುಕಿ, ಮುದುಕಿ ಬಾಯಿ.
ಹಾಯ್ ಫ್ರೆಂಡ್ಸ್, ಬನ್ನಿ, ನಮ್ಮ ಫ್ರೆಂಡ್ ಒಂದು ಹೊಸ ವಸ್ತು ತಂದ ನಿನ್ನ ತೊಗೊಂಬರ್ರಿ. ನಾ ಈದ್ ಇಡೋದು ಅಂತೇಳಿ ಅನ್ಕೊ ಅನ್ಕೊಂಡಿದ್ದೆ ನಾನು, ಹೂ ಇಡೋದ ಇದು ಅಂತೇಳಿ. ನೀವೇನು ತಪ್ಪು ತಿಳ್ಕೊಬೇಡ್ರಿ, ಇದು ಹೂ ಇಡಕ್ಕೆ ಅಂತೇಳಿ ನಾನೊಂದು ಆರ್ಡ್ರ್ ಮಾಡ್ಕೊಂಡ್ಬಂದೀನಿ, ನೀವು ಆರ್ಡ್ರ್ ಮಾಡಿರಿ.